ಮಂಡ್ಯ ಜಿಲ್ಲೆಯ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯದ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಪಿ ರವಿಕುಮಾರ್ ಗಣಿಗ. ಹೌದು, ಮಂಡ್ಯ ಶಂಕರನಗರದಲ್ಲಿರುವ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಾಲಕಿಯರ ವಿದ್ಯಾರ್ಥಿ ನಿಲಯದ ಹೆಚ್ಚುವರಿ ಕಟ್ಟಡ ನಿರ್ಮಾಣ ಕಾಮಗಾರಿಯ ಆರಂಭಕ್ಕೆ ಚಾಲನೆ ನೀಡಿದರು. ಈ ಕಟ್ಟಡ ಕಾಮಗಾರಿಯ ಅಂದಾಜು ವೆಚ್ಚ ನಾಲ್ಕು ಕೋಟಿ ಎಂಟು ಲಕ್ಷದಲ್ಲಿ ಕೈಗೊಳ್ಳಲಾಗಿದ್ದು, ಈ ಕಟ್ಟಡ ನಿರ್ಮಾಣದ ಕಾಮಗಾರಿ ಗುತ್ತಿಗೆಯನ್ನ ಮೈಸೂರಿನ ಚಾನ್ಸ್ ಕಾರ್ಲೆ ಇನ್ಫ್ರಾಟೆಕ್ ಪ್ರೈವೇಟ್ ಲಿಮಿಟೆಡ್ ಕೈಗೊಂಡಿದೆ. ನಿರ್ಮಾಣ ಕಾಮಗಾರಿ ಪೂಜೆ ಕಾರ್ಯಕ್ರಮದಲ್ಲಿ ಶಾಸಕ ಪಿ ರವಿಕುಮಾರ್ ಗೌಡ ಗಾಣಿಗ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ, ಕಾಂಗ್ರೆಸ್ ಯುವ ನಾಯಕ ಕೃಷ್ಣ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಶೇಖರ್ ನಾಗರಾಜ್ ಅಂಬೇಡ್ಕರ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Girish, N K S T V four news, Mandya.
ಪಾದಾರವಿಂದೋ ಪಾದಾರವಿಂದೋ ಪಾದ್ಯಂ ಪಾದ್ಯಂ ಮಲಾಪಕಸ್ಥನಂಚ ಕರಿಷ್ಯಾ ಭೋಷಿಷ್ಠ ವಯೋ ದೈವೀ ಸ್ವಸ್ತಿರಸ್ತ್ರ ಸ್ವಸ್ತಿರ್ಮಾನ ಶುದ್ಧೋದಕ ಸ್ನಾನಂ ಸ್ನಾನಗಾಜಮಂ ಸಮರ್ಪಯಾಮಿ. ಯಂ ವಸ್ತ್ರಾಣಿ ಪೀವಸಾವಸಾತೆ ಪುಷ್ಪಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚ ಅಗ್ನಿಶ್ಚ ರಾಷ್ಟ್ರಸಿ ವೈಶ್ವ ಮನಸ್ಸು ಆಯುಷ್ ದೇಹಿ ಮೇ ಪರಮೇಶಿ ಮನಸಾ ಮನಸಾ ಬಿ ಧ್ಯಾನ ಸುಮುಕ್ತ ಸಾವಧಾನ ಸುಲಗ್ನ ಸಾವಧಾನ ಸುಮುಕ್ತ ಸಾವಧಾನ ಸುಲಗ್ನ ಸಾವಧಾನ ಸುಮುಕ್ತ ಸಾವಧಾನ ಸುಲಗ್ನ ಸಾವಧಾನ.
ಇವತ್ತು ಮಂಡ್ಯ ನಗರದಲ್ಲಿ ಮೆಟ್ರಿಕ್ ನಂತರದ ಹಾಸ್ಟೆಲ್ಗೆ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಒಟ್ಟು ಆರು ಕೋಟಿ ರೂಪಾಯಿಯಲ್ಲಿ ಈ ಕಟ್ಟಡವನ್ನು ವಿತ್ ಲಿಫ್ಟ್ ನಿರ್ಮಾಣ ಮಾಡ್ತಾಯಿದ್ದೀವಿ. ವಿದ್ಯಾರ್ಥಿಗಳಿಗೆ ಶಾರ್ಟೇಜ್ ಇದ್ದಿದ್ದರಿಂದ ನಮ್ಮ ಸರ್ಕಾರ ಇದನ್ನು ಬಿಡುಗಡೆ ಮಾಡಿದೆ. ಇನ್ನು ಒಂದು ವರ್ಷದಲ್ಲಿ ಇದರ ಉದ್ಘಾಟನೆಯನ್ನು ಕೂಡ ಮಾಡ್ತೀವಿ. ಒಂದು ಹನ್ನೊಂದು ತಿಂಗಳು ಟೈಮ್ ಕೊಟ್ಟಿದ್ದೀವಿ, ಹನ್ನೆರಡನೇ ತಿಂಗಳಲ್ಲಿ ಉದ್ಘಾಟನೆಯನ್ನು ಮಾಡ್ತೀವಿ. ಉತ್ತಮವಾದ ಕಟ್ಟಡವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಕಾರ್ಲೆ ಗ್ರೂಪ್ನ ದಿನೇಶ್ ಅವರು ತಗೊಂಡಿದ್ದಾರೆ. ಶೀಘ್ರದಲ್ಲಿ ಅದನ್ನು ಕೂಡ ಮುಗಿಸ್ತೀವಿ.
ಪೊಲೀಸ್ ಕಾಲೋನಿ ಬಾಲಕಿ.